ಶಿರಹಟ್ಟಿ ಪಟ್ಟಣದ ಶಾಸಕರ ಕಾರ್ಯಾಲಯದಲ್ಲಿ ಬಿಜೆಪಿ ಕಾರ್ಯಕರ್ತರು ಹಾಗೂ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಪ್ರ ಫಕೀರೇಶ್ ರಟ್ಟಿಹಳ್ಳಿಯವರು ಪತ್ರಿಕಾಗೋಷ್ಠಿ ನೆರವೇರಿಸಿ, ಕಳೆದ ದಿನದಲ್ಲಿ ಜರುಗಿಸಿದ ಸುಜಾತ ದೊಡ್ಡಮನಿಯವರ ಪತ್ರಿಕಾಗೋಷ್ಠಿಯ ವಿರುದ್ಧ ಮಾತನಾಡಿ, ಸರ್ಕಾರ ಸಂಪೂರ್ಣವಾಗಿ ಆಡಳಿತದಲ್ಲಿ ವಿಫಲವಾಗಿದೆ.
ಅಧಿಕಾರಿಗಳಿಗೆ ಕಿರುಕುಳವನ್ನು ನೀಡುವುದು ಮತ್ತು ಸಾರ್ವಜನಿಕರಿಗೆ ದೌರ್ಜನ್ಯ ದೌರ್ಜನ್ಯವನ್ನು ನೀಡುವುದು, ಹೀಗೆ ಈ ಥರದ ಭಯದ ವಾತಾವರಣ ಇವತ್ತು ಕ್ಷೇತ್ರದ ತುಂಬ ಇವತ್ತು ಕಾಂಗ್ರೆಸ್ ಲೀಡರ್ಸು ಮತ್ತು ಅಭ್ಯರ್ಥಿಗಳು ಮಾಡ್ತಾ ಇದ್ದಾರೆ. ಹೀಗಾಗಿ ಇಲ್ಲ ಸಲ್ಲದ ಆರೋಪವನ್ನು ಬಿಜೆಪಿ ಕಾರ್ಯಕರ್ತರ ಮೇಲೆ ಮಾಡುವುದಿರೋದು ಇರೋದ್ರ ಜೊತೆಗೆ
ಜೊತೆಗೆ ಕಾನೂನು ಸಚಿವರ ತವರು ಜಿಲ್ಲೆಯಲ್ಲಿ ಕಾನೂನಿನ ಉಲ್ಲಂಘನೆಯಾಗಿದ್ದು, ಈ ಕುರಿತು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು.
ಮಾನ್ಯ ಶಾಸಕರಾದಂಥ ಡಾಕ್ಟರ್ ಚಂದ್ರು ಲಮಾಣಿ ಅವರಿಗೆ ಅಧಿಕೃತವಾಗಿ ಮಾನ್ಯ ಶಾಸಕರು ಇಲ್ಲಿ ಕ್ಷೇತ್ರದ ಮತದಾರರ ಮನಸ್ಸನ್ನು ಗೆದ್ದು ಇವತ್ತು ವಿಧಾನಸೌಧದಲ್ಲಿ ಶಿರಹಟ್ಟಿಯ ಧ್ವನಿಯನ್ನು ಮೂಡಿಸಿದ್ದಾರೆ. ಅವರು ಈಗಾಗಲೇ ನಮ್ಗೆ ಗೊತ್ತಿರುವ ಹಾಗೆ ನೀರಾವರಿ ಮತ್ತು ರೈತರ ಬಗ್ಗೆ ಮತ್ತು ಆರೋಗ್ಯವಾಗಿ ಏನೇನು ಸಮಸ್ಯೆಗಳದಾವ ಅದನ್ನೆಲ್ಲ ಇವತ್ತು ವಿಧಾನಸೌಧದಲ್ಲಿ ಧ್ವನಿಯನ್ನು ಎತ್ತಿದ್ದಾರೆ. ಇವತ್ತು ಇವರು ಇಲ್ಲ ಸಲ್ಲದ ಆರೋಪವನ್ನು ಮಾಡಿ ಒಬ್ಬ ಪ್ರಾಮಾಣಿಕ ವಿದ್ಯಾವಂತ ಒಬ್ಬ ಶಾಸಕರ ಮೇಲೆ ಹಾಗೂ ನಮ್ಮ ಬಿಜೆಪಿ ಕಾರ್ಯಕರ್ತರ ಮೇಲೆ ಆರೋಪವನ್ನು ಮಾಡ್ತಾ ಇದ್ದಾರೆ. ತಮ್ಮ ಸಾಕಷ್ಟು ಆರೋಪಗಳು ಇವತ್ತು ಶಿರಹಟ್ಟಿ ವಿಧಾನಸಭಾ ಕ್ಷೇತ್ರದಲ್ಲಿ ತಮ್ಮ ಮೇಲೆ ಬಂದಿವೆ. ಇವತ್ತು ಮುಂಡ್ರಿಗೆಯಲ್ಲಿರ್ಬೋದು, ಲಕ್ಷ್ಮೇಶ್ವರದಲ್ಲಿರ್ಬೋದು ಮತ್ತು ಶಿರಹಟ್ಟಿಯಲ್ಲಿ ಕಾರ್ಯಕರ್ತರ ಜೊತೆ ನೀವು ಅಸಭ್ಯವಾಗಿ ಮಾತಾಡುವುದು, ನಮ್ಮೆಲ್ಲ ನಮ್ಮ ಕಡೆಗೆ ನೀವೆಲ್ಲ ಮಾತಾಡಿದ ಅಸಭ್ಯವಾಗಿ ಮಾತಾಡಿದ್ದು ಆಡಿಯೋಗಳು ಸಹಿತ ನೀವು ನಿಮ್ಮ ಕಾರ್ಯಕರ್ತರಿಗೆ ಮತ್ತು ಸಾರ್ವಜನಿಕರಿಗೆ ಮಾತಾಡಿದ ಆಡಿಯೋಗಳು. ಅದರ ಜೊತೆಗೆ ನೀವು ಅಕ್ರಮವಾಗಿ ಬೇರೆ ಕಡೆ ಆಸ್ತಿಯನ್ನು ಹಿಡಿದು ಇವತ್ತು ಇಲ್ಲಿ ಶಿರಹಟ್ಟಿಯಲ್ಲಿ ಅದನ್ನು ಶಿರಹಟ್ಟಿಯ ತಗ್ಗಿನ ಭಾವನೂರಲ್ಲಿ ಇವತ್ತು ಆಸ್ತಿಯನ್ನು ಬದಲು ಅದಲು ಬದಲು ಮಾಡುವಂಥ ಕೆಲಸನೂ ಸಹಿತ ಇವತ್ತು ಅಕ್ರಮವಾಗಿ ಮಾಡಿದಿರಿ. ಅಧಿಕಾರಿಗಳ ಬಗ್ಗೆ ನೀವು ಎಷ್ಟು ಅಜಿತವಾಗಿ ಮಾತಾಡ್ತೀರಿ, ಎಷ್ಟು ತಪ್ಪದಾಗಿ ಮಾತಾಡ್ತೀರಿ ಅನ್ನೋದನ್ನು ಈಗಾಗಲೇ ಜನ ಮತ್ತು ಅಧಿಕಾರಿಗಳು ಬೇಸತ್ತೋಗಿದ್ದಾರೆ. ನೀವು ಎಷ್ಟರ ಮಟ್ಟಿಗೆ ಅಧಿಕಾರಿಗಳನ್ನು ಟ್ರಾನ್ಸ್ಫರ್ ಮಾಡಲಿಕ್ಕೆ ಮತ್ತು ಅಧಿಕಾರನ ಕರ್ಕೊಂಬರ್ಲಿಕ್ಕೆ ಏನೇನು ಅವ್ಯವಹಾರಗಳನ್ನು ಮಾಡಿದಿರಿ, ಏನೇನು ಅವ್ರ ಜೊತೆ ಮಾತಾಡಿದಿರಿ, ಅದೆಲ್ಲ ನಮ್ಗೆ ಗೊತ್ತಿದೆ ಮತ್ತು ಶಿರಹಟ್ಟಿ ವಿಧಾನಸಭಾ ಕ್ಷೇತ್ರದ ಜನತೆಗೂ ಸಹಿತ ಗೊತ್ತಿದೆ. ಈಗಾಗಲೇ ನೀವು ಮಾಡಿದ ಒಂದು ಆರೋಪಕ್ಕೆ ನೀವೆಲ್ಲ ಇವತ್ತು ಈ ಥರದ ಆಸ್ತಿಗಳನ್ನು, ಒಂದು ಮಠದ ಆಸ್ತಿಯನ್ನು ಮಠದ ಶ್ರೀಗಳ ಒಂದು ಕರೆದುಕೊಂಡು ಬಂದು ಅವ್ರನ್ನ ಎಲ್ಲೇ ಇಲ್ಲೇ ಊರಲ್ಲೇನೆ ಎಲ್ಲೇ ಒಂದು ಕಡೆ ಯಾವುದೋ ಒಂದು ದೇವಸ್ಥಾನದಲ್ಲಿ ಕುಂದಿರ್ಸ್ಕೊಂಡು ಅವರು ರಿಜಿಸ್ಟ್ರೇಷನ್ ಆಫೀಸಿಗೆ ಬರದೇ ಹಾಗೆ ಬರದ ಹಾಗೆ ನೀವು ಹೆಂಗೆ ಖರೀದಿ ಮಾಡ್ಲಿಕ್ಕೆ ಬರುತ್ತಾ? ಈ ಒಂದು ಪ್ರಶ್ನೆಗೆ ನೀವು ಮೊದಲು ಉತ್ತರ ಕೊಡಬೇಕು. ಜೊತೆಗೆ ಅಧಿಕಾರಿಗಳ ಬಗ್ಗೆ ನೀವು ಮಾತಾಡ್ತೀರಿ. ಅಧಿಕಾರಿಗಳು ಎಷ್ಟು ಭಯದ ವಾತಾವರಣದಲ್ಲಿ ಇವತ್ತು ಕೆಲಸ ಮಾಡಂತಾರಪ್ಪ ಅಂದ್ರೆ ಅದಕ್ಕೆಲ್ಲ ಕಾರಣ ನೀವು.
ಅಧಿಕಾರಿಗಳಿಗೆ ಫೋನ್ ಮಾಡಿ ಅಲ್ಲಿ ಯಾರು ಮಾಡಿದ್ರು, ಇಲ್ಲಿ ಯಾರು ಮಾಡಿದ್ರು, ಅವ್ರು ಯಾಕೆ ಮಾಡ್ತಾರೆ, ಇವ್ರು ಯಾಕೆ ಮಾಡ್ತಾರೆ ಅಂತ ಕೇಳಿಕ್ ನಿಮ್ಗೆ ಯಾರು ಹಕ್ಕು ಕೊಟ್ಟಿದ್ದಾರೆ? ಹಕ್ಕು ಕೊಟ್ಟಿದ್ದು ಶಿರಹಟ್ಟಿ ವಿಧಾನಸಭಾ ಕ್ಷೇತ್ರದ ಜನತೆ ಹಕ್ಕು ಕೊಟ್ಟಿದ್ದು ಮಾನ್ಯ ಮಾನ್ಯ ಡಾಕ್ಟರ್ ಚಂದ್ರು ಲಮಾಣಿ ಅವ್ರಿಗೆ ಅಷ್ಟೇ. ಅದನ್ನ ಬಿಟ್ಟು ನಿಮಗೆ ಯಾರು ಹಕ್ಕು ಕೊಟ್ಟರು? ನೀವೇನು ಇಲ್ಲಿ ಕೆಲಸ ಮಾಡಕ್ ಬಂದಿದ್ದು? ನೀವ್ಯಾಕೆ ಇಲ್ಲಿ ಮಾತಾಡಕ್ ಬಂದಿದ್ದು? ಜನ ನಿಮ್ಗೆ ಉತ್ತರವನ್ನ ಆ ಸಂದರ್ಭದೊಳಗೆ ನೀಡ್ಯಾರ. ಇವತ್ತು ನಿಮ್ಮ ಸರ್ಕಾರ ಇದ್ರೂ ಸಹಿತ ಎಲ್ಲಿ ನೀವು ಯಾವ್ಯಾವ ಕ್ಷೇತ್ರಕ್ಕೆ ಎಷ್ಟು, ಯಾವ್ಯಾವ ಇಲಾಖೆಗೆ ಎಷ್ಟು ಹಣ ಬಂದೈತೆ ಅನ್ನೋದು ನಿಮ್ಗೆ ಏನಾದ್ರು ಮಾಹಿತಿ ಐತೆ? ಅದನ್ನು ನೀವು ತಿಳಿಸ್ರಿ ಮೊದಲು. ಇವತ್ತು ಶಿರಹಟ್ಟಿ ನಾವು ಪಟ್ಟ ಪಟ್ಟಣ ಪಂಚಾಯತಿ ಸದಸ್ಯನಾಗಿ ಹೇಳ್ತೀನಿ, ಕಳೆದ ಎರಡು ವರ್ಷದಿಂದ ಇವತ್ತು ಒಂದು ರೂಪಾಯಿ ಸರ್ಕಾರ ಬಂದಂತ, ಕಾಂಗ್ರೆಸ್ ಸರ್ಕಾರ ಬಂದಂತ ಒಂದು ರೂಪಾಯಿನೂ ಸಹಿತ ಸರ್ಕಾರದ ದುಡ್ಡು ಬಂದಿಲ್ಲ. ಇವತ್ತು ಹಿಂದೆ ಏನು ಐದು ಕೋಟಿ ರೂಪಾಯಿ ನಗರೋತ್ಥಾನದಲ್ಲಿ ಬೊಮ್ಮಾಯಿಯವರು ಏನು ಕೊಟ್ಟರು, ಅವತ್ತಿನ ದುಡ್ಡು ಸಹಿತ ಇವರು ಸರ್ಕಾರ ಬಂದಂತ ಖರ್ಚು ಮಾಡೋಕ್ಕಾಗ್ತಿಲ್ಲ, ರಸ್ತೆ ಗುಂಡಿಗಳನ್ನು ಮಾಡೋಕ್ಕಾಗ್ತಿಲ್ಲ. ಇದನ್ನೆಲ್ಲ ನೀವು ಇಷ್ಟೆಲ್ಲ ಇಟ್ಕೊಂಡು ಈ ಥರದ ಒಬ್ಬ ಒಳ್ಳೆಯ ಶಾಸಕರ ಮೇಲೆ ಈ ಥರದ ಆರೋಪವನ್ನು ನೀವು ಹೊರಿಸ್ತಿರಲ್ಲ. ಮತ್ತು ಕಾರ್ಯಕರ್ತರು, ನಾವು ಬದ್ಧತೆ ಇರುವಂಥ ಕಾರ್ಯಕರ್ತರು, ಒಬ್ಬ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರ ಮೇಲೆ ಇಲ್ಲ ಸಲ್ಲದ ಅಪ ಆರೋಪವನ್ನು ಮಾಡ್ತೀರಿ, ಕಾರ್ಯಕರ್ತರನ್ನು ಬಿಟ್ಟು ಅಧಿಕಾರಿಗಳಿಗೆ ದೌರ್ಜನ್ಯವನ್ನು ಮಾಡ್ತೀರಿ ಅಂತ ಹೇಳ್ತೀರಿ. ಯಾವ ಯಾವ ಒಂದು ಆಧಾರದ ಮೇಲೆ ನೀವು ಹೇಳ್ತೀರಿ? ಈಗ ನೀವು ಮಾಡಿದ ಆಧಾರ ನಮಗಿದೆ. ನೀವು ಎಲ್ಲೆಲ್ಲಿ ಆಸ್ತಿಗಳನ್ನು ಏನು ಮಾಡ್ತಾ ಇದ್ದೀರಿ, ಯಾವ ಆಸ್ತಿಯನ್ನು ಬೇರೆ ಕಡೆ ಕೊಟ್ಟು ಇನ್ನೊಂದು ಆಸ್ತಿಗೆ ಆಸ್ತಿಯನ್ನು ಖರೀದಿ ಮಾಡ್ತಿದ್ದೀರಿ ಅನ್ನೋದನ್ನು ನಾವು ನಿಮ್ಗೆ ಆಧಾರ ರೂಪವಾಗಿ, ನೀವು ಆಧಾರ ಇಲ್ಲದೆ ಮಾಡಿದಿರಿ, ನಾವು ಆಧಾರ ಸಹಿತ ಮಾಡ್ತಾ ಇದ್ದೀವಿ. ಹೀಗಾಗಿ ಶ್ರೀಮತಿ ಸುಜಾತ ಮೇಡಮ್ನವರು ಈಗಾಗಲೇ ತಮಗೆ ಶಿರಹಟ್ಟಿ ವಿಧಾನಸಭಾ ಕ್ಷೇತ್ರದ ಜನತೆ ಕಳೆದ ಎರಡು ವರ್ಷದ ಹಿಂದೆ ನಿಮ್ಗೆ ಆಗ ಉತ್ತರವನ್ನು ಕೊಟ್ಟು ನಿಮಗೆ ಬುದ್ಧಿಯನ್ನು ಕಲಿಸಿದ್ದಾರೆ. ಇನ್ನೂ ಸಹಿತ ಒಬ್ಬ ಪ್ರಾಮಾಣಿಕ ವ್ಯಕ್ತಿ ಮಾನನೀಯ ಡಾಕ್ಟರ್ ಚಂದ್ರು ಲಮಾಣಿ ಅವರು ಶಿರಹಟ್ಟಿ ಕ್ಷೇತ್ರದ ಅಭಿವೃದ್ಧಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ನೀವು ಈಗ ನಿಮ್ಮ ಸರ್ಕಾರ ಇರುವುದರಿಂದ ನೀವೇನು ತಂದಿದ್ದೀರಿ, ನೀವೇನು ಮಾಡಿದಿರಿ ಅನ್ನೋದನ್ನು ನೀವು ಉತ್ತರ ಕೊಡ್ರಿ. ಸುಮ್ಮ ಇಲ್ಲ ಸಲ್ಲದ ಆರೋಪ.